ಬದಲಾವಣೆ ಆಗಬೇಕಾದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಏನು ಮಾಡಬೇಕು, ನಾಳೆ ನಮ್ಮ ಬದುಕನ್ನು ಬದಲಾವಣೆ ಮಾಡ್ತಕ್ಕಂಥ ನಿರ್ಣಯಗಳನ್ನು ನೀವು ಕೊಟ್ಟಿರ್ತಕ್ಕಂಥ ಒಂದು ಸಹಕಾರ, ನಿಮ್ಮ ಓಟಿನ ಒಂದು ಋಣ ತೀರಿಸ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಯಾರೇ ಜನಪ್ರತಿನಿಧಿಗಳು, ಅದು ಚಿಂತಾಮಣಿ ಒಂದೇ ಅಲ್ಲ, ನಮ್ಮ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನು ನಮಗೆ ಅದರ ಅಡಿಯಲ್ಲಿ ನಮಗೊಂದು ಜವಾಬ್ದಾರಿ ಕೊಡ್ತದೆ, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕೇ ವಿನಾ ಸುಮ್ಮನೆ ಕಾಲಹರಣ ಮಾಡಿಕೊಂಡು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡಿಕೊಂಡು ಇನ್ನೊಬ್ಬರದು ಸಮಸ್ಯೆಗಳನ್ನೇ ನೀವು ದೊಡ್ಡದಾಗಿ ಮಾಡಿಕೊಂಡು ಅವರದ್ದನ್ನೇ ನೀವೇನೋ ಅವ್ರನ್ನ ಇದು ಮಾಡಿಬಿಟ್ರೆ, ಏನೋ ವಿಚಾರಗಳು ಹೇಳ್ಬಿಟ್ರೆ ನಿಮ್ಗೆ ನಾಳೆ ಸುಗಮವಾಗಿ ನೀವು ಇಲ್ಲೇ ಶಾಶ್ವತವಾಗಿ ಅಧಿಕಾರದಲ್ಲಿ ಇರ್ಬೋದು ಅಂತಕ್ಕಂಥ ಭಾವನೆಯಲ್ಲಿ ಕೆಲವರು ಇದ್ದಾರೆ. ಅದರಿಂದ ಅದನ್ನೆಲ್ಲ ಮೆಟ್ಟಿ ತಾವು ಇದು ಮಾಡಿದ್ರಿ. ನಾನು ಅವತ್ತು ಏನು ಪ್ರಯತ್ನ ಪಟ್ಟಿದ್ದೆ ಅದನ್ನು ಮುಂದುವರಿಸಿ ಈಗ ಈಗಾಗಲೇ ನೋಡಿ ಸುಮಾರು ಒಂಬೈನೂರ ಐವತ್ತು ಒಂಬೈನೂರ ಅರವತ್ತು ಎಕರೆ ಆಗಿದೆ. ಇನ್ನೂರ ಎಂಬತ್ತು ಎಕರೆ ಹೋದ್ರೂ ನಾವು ಇದನ್ನು ಮತ್ತೆ ಸೇರಿಸಿ ಸೇರಿಸಿ ಈಗ ನಿಮ್ಗೆ ಗೊತ್ತಿದೆ, ಈಗಾಗಲೇ ಪರಿಹಾರ ಸುಮಾರು ಮೂವತ್ತು ಕೋಟಿ ಕೊಡಿಸಿದ್ದೇವೆ. ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಈಗ ನೂರು ಕೋಟಿದು ಪರಿಹಾರ ಕೊಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಿನ್ನೆ ಐವತ್ತು ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ನಾನಿಲ್ಲ ಒಂದೇ ಸತಿ ಎರಡು ನಮ್ಮ ಕನ್ಶೆಟ್ಟಳ್ಳಿ ಭಾಗದ್ದಿರ್ಬೋದು, ಈ ಕಡೆ ಭಾಗದ್ದಿರ್ಬೋದು, ಒಂದೇ ಸತಿ ನೂರು ಕೋಟಿ ಬಿಡುಗಡೆ ಆಗಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಅಧಿಕಾರಿಗಳು ಮಾತಾಡಿದೆ, ಅವರಿಲ್ಲ ಎರಡು ಮೂರು ದಿವಸ ಬಿಟ್ಟು ನಾನಿಲ್ಲ, ನಾನು ಒಟ್ಟಿಗೆ ಕೊಡಿ, ನಾನು ಅಲ್ಲಿ ಜನಕ್ಕೆ ಉತ್ತರ ಕೊಡೋಕ್ಕಾಗೋದಿಲ್ಲ ಅಂತ ಕೇಳಿದ್ದೀನಿ. ಈಗ ಪರಿಹಾರ ಕೂಡ ನಾವು ನೇರವಾಗಿ ರೈತರಿಗೆ ಕೊಡುವಂಥದ್ದು, ಯಾವುದೇ ರೀತಿ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ಬೇರೆ ಮಧ್ಯವರ್ತಿಗಳು ಮತ್ತೊಬ್ಬರು ಇವೆಲ್ಲ ತಪ್ಪಿಸಿ ಇವತ್ತು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಆದರೆ ಇದನ್ನು ಕೆಲವರಿಗೆ ಪಾಪ ಸಹಿಸೋಕ್ಕಾಗ್ತಾ ಇಲ್ಲ. ಇದು ಇಷ್ಟೆಲ್ಲ ನಾವು ಮಾಡ್ತಾ ಇರೋದಿಷ್ಟೇ, ನಮ್ಮ ಹುಡುಗರು ಇವತ್ತು ಭಾಳಷ್ಟು ಜನ ವಿದ್ಯಾವಂತರಾಗ್ತಾ ಇದ್ದಾರೆ. ಕೆಲವರು ವಿದ್ಯಾಭ್ಯಾಸ ಅದರಲ್ಲೇ ಮೊಟಕುಗೊಳಿಸುವಂಥದ್ದಿದೆ. ಆದರೆ ಎಲ್ಲೋ ಒಂದು ಕಡೆ ಒಂದು ಕೈಗಾರಿಕೀಕರಣ ಆದಾಗ ಈಗ ಯಾಕಂದರೆ ಇಲ್ಲೆಲ್ಲ ಭೂಮಿ ಭಾಳಷ್ಟು ಭೂಮಿ ಬರೀ ಏನೋ ಕಲ್ಲು ಗುಂಡುಗಳು ಇರ್ತಕ್ಕಂಥದ್ದು, ಏನು ಭಾಳ ಫಲವತ್ತವಾಗಿರ್ತಕ್ಕಂಥ ಭೂಮಿ ಅಲ್ಲ, ಅಥವಾ ಏನು ರೈತರು ಯಾರೋ ಕೆಲವ್ರದ್ದು ಒಳ್ಳೆ ಸ್ವಲ್ಪ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ, ಎಲ್ಲ ಇದೆ ಅಂತ ಹೇಳೋದು. ಯಾಕಂದರೆ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಬೇರೆ ಭೂಮಿನೂ ತಗೋಬೇಕಾಗುತ್ತೆ. ಅದರಿಂದ ಈಗ ಮದನಪಲ್ಲಿ ರೋಡಿಂದ ಇದಕ್ಕೆ ಸಂಪರ್ಕ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದೀವಿ. ಮುರುಗಮಲ್ಲ ರೋಡ್ಗೆ ಬರ್ತದೆ. ಏನು ಇಲ್ಲಿ ಕನ್ಶೆಟ್ಟಹಳ್ಳಿ ಹತ್ರ ಪ್ರಾರಂಭ ಆಯಿತು, ಈಗ ಈ ರಸ್ತೆನೂ ಈ ರಸ್ತೆ ಎರಡು ರಸ್ತೆನೂ ಇವತ್ತು ಸೇರಿದೆ. ಈಗ ಹತ್ರ ಹತ್ರ ಮುರುಗಮಲ್ಲವರೆಗೂ ಹೊಟ್ಟೋಗಿದೆ. ಈಗ ಅದೊಂದು ಪ್ರಯತ್ನ ನಾವು ಮಾಡಿದ್ದೀವಿ. ಈಗ ಅದರಲ್ಲಿ ಈಗ ಹಣ ಕೊಟ್ಟ ಮೇಲೆ ಈಗ ಮತ್ತೊಂದು ಸಾವಿರ ಎಕರೆ ಗುರ್ತಿದ್ದೀವಿ, ಸಾವಿರದ ನೂರು ಚಿಲ್ಲರೆ ಎಕರೆ ಗುರ್ತಿದ್ದೀವಿ. ಮದನಪಲ್ಲಿ ಕಡೆಯಿಂದ ರಸ್ತೆಯಿಂದ ನೇರವಾಗಿ ಈ ಏನು ಕೈಗಾರಿಕಾ ಪ್ರದೇಶಕ್ಕೆ ಒಂದು ದೊಡ್ಡ ರಸ್ತೆ ಮಾಡುವಂಥದ್ದಕ್ಕೂ ನೋಟಿಫಿಕೇಶನ್ ಮಾಡಿಸಿದ್ದೀವಿ. ಎಲ್ಲರನ್ನೂ ಕರೆದು, ರೈತರನ್ನೆಲ್ಲ ಕರೆದು ಮಾತಾಡಿದ್ದಾರೆ, ಹೌದಲ್ವಾ? ಹಾಂ, ರೈತರನ್ನೆಲ್ಲ ಕರೆದು ಅಭಿಪ್ರಾಯಗಳನ್ನು ತೆಗೆದುಕೊಂಡಿದ್ದಾರೆ. ಬಹುತೇಕ ತೊಂಬತ್ತು ಪರ್ಸೆಂಟ್ ಎಲ್ಲರೂ ಒಪ್ಕೊಂಡಿದ್ದಾರೆ. ಒಬ್ಬರೋ ಇಬ್ಬರು ನಮ್ದೊಂದು ಎಕರೆ ಬಿಟ್ಕೊಡಿ ಮತ್ತೊಂದು ಅಂತ ಹೇಳ್ತಾರೆ. ನೋಡೋಣ ಅದನ್ನು ಯಾವ ರೀತಿ ಅವರು ಅಧಿಕಾರಿಗಳು ತೀರ್ಮಾನ ಮಾಡ್ತಾರೆ ನೋಡೋಣ. ಅದು ಬಿಟ್ಟರೆ ಬಹುತೇಕ ಎಲ್ಲರೂ ಒಪ್ಕೊಂಡಿದ್ದಾರೆ.
ಅದರಿಂದ ಈ ಭಾಗದಲ್ಲಿ ನಾಳೆ ದೊಡ್ಡ ಮಟ್ಟದಲ್ಲಿ ಬದಲಾವಣೆಗಳಾಗ್ತವೆ. ನಿಮ್ಮ ಭೂಮಿ ಏನಿದೆ, ಭೂಮಿಗೆ ಒಳ್ಳೆ ಬೆಲೆ ಸಿಗುತ್ತೆ. ನಾಳೆ ಬೆಳಗ್ಗೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಒಂದು ಕೈಗಾರಿಕೆಗಳಲ್ಲಿ ಅವರ ವಿದ್ಯಾರ್ಹತೆ ಅಥವಾ ಅದರ ಅನುಗುಣವಾಗಿ ನಮ್ಮಲ್ಲಿರ್ತಕ್ಕಂಥ ಕೌಶಲ್ಯಕ್ಕೆ ಅನುಗುಣವಾಗಿ ಉದ್ಯೋಗ ಸಿಗೋದು ಬೇರೆ, ಆದರೆ ಅದರ ಪರಿಣಾಮ ಯಾವ ರೀತಿ ಆಗುತ್ತೆ, ಹೆಚ್ಚು ಜನ ಇಲ್ಲಿ ಓಡಾಟ, ಜನಸಂದಣಿ, ಜನ ಇಲ್ಲಿ ಕೆಲಸ ಕಾರ್ಯಗಳಿಗೆ ಬರುವಂಥವರ ಅವರ ಬೇಡಿಕೆಗಳು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯ ಇವೆಲ್ಲ ಕೊಡುವಂಥ ಸಂದರ್ಭದಲ್ಲಿ ನಾಳೆ ನಿಮ್ಮ ಊರಲ್ಲೇ ನೀವು ನಾಳೆ ಬಾಡಿಗೆ ಮನೆಗಳು ಕಟ್ಬಿಡ್ಬೋದು. ಮನೆಗಳು ಬಾಡಿಗೆ ಕೊಡುವಂಥ ಪರಿಸ್ಥಿತಿ ಬರ್ತದೆ. ಎಲ್ಲರೂ ಏನು ಟೌನ್ ಹತ್ರ ಎಲ್ಲ ಟೌನ್ಗೆ ಇದು ಹೊಂದ್ಕೊಂಡೇ ಇರುವಂಥದ್ದು. ಅದರಿಂದ ಈ ರೀತಿ ನಾವು ಜನರ ಬದುಕಿನಲ್ಲಿ ಬದಲಾವಣೆ ತರುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದೊಂದೇ ಅಲ್ಲ, ನಾವು ಈಗ ಅಂತರ್ಜಲ ವೃದ್ಧಿ ಆಗಬೇಕು. ಈಗಾಗಲೇ ಬೆಂಗಳೂರಿನ ಸಂಸ್ಕರಣೆ ಮಾಡಿರತಕ್ಕಂಥ ನೀರು ನಮ್ಮ ತಾಲೂಕು ಕೈ ಬಿಟ್ಟೋಗಿತ್ತು. ನಾನು ಸೋತಿದ್ರು ಅವತ್ತು ನಮ್ಮ ತಾಲೂಕು ಕಡೆ ನೀರು ಬರುವಂಥ ಪ್ರಯತ್ನ ಕೃಷ್ಣ ಬೈರೇಗೌಡರ ಸಹಕಾರದಿಂದ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ನಂತರ ಕೆ ಸಿ ವ್ಯಾಲಿ ಎರಡನೇ ಹಂತದಲ್ಲಿ ಐವತ್ತು ಕೆರೆ, ಅವತ್ತು ಈ ಭಾಗದಲ್ಲಿ ಕೂಡ ಕೆಲವು ಕೆರೆಗಳನ್ನ ನೀರು ತುಂಬಿಸುವಂಥದ್ದಾಗತ್ತೆ. ಆಮೇಲೆ ಈಗ ಎರಡನೇ ಬೇರೆ ಇನ್ನೊಂದು ಎಚ್ ಎನ್ ವ್ಯಾಲಿಯಲ್ಲಿ ನಿನ್ನ ನೂರ ನೂರಿಪ್ಪತ್ತು ಕೆರೆಗಳನ್ನು ಸೇರಿಸುವಂಥ ಕೆಲಸ ಮಾಡಿದ್ದೀವಿ. ಅದು ಕೂಡ ಟೆಂಡರ್ ಆಗಿದೆ. ಇದೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಒಂದು ಕಡೆ ಯಾರು ಕೃಷಿ ಚಟುವಟಿಕೆ ಮಾಡ್ಕೋಬೇಕು, ಕೃಷಿ ಚಟುವಟಿಕೆ ಮಾಡುವಂಥವ್ರಿಗೂ ಅಂತರ್ಜಲ ವೃದ್ಧಿ ಆಗಬೇಕು. ಸಾವಿರದ ಐನೂರು ಸಾವಿರದ ಆರುನೂರು ಅಡಿ ಬೋರ್ವೆಲ್ ಹೋಗಿರುವಂಥದ್ದನ್ನು ಮೇಲ್ ತರುವಂಥ ಒಂದು ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ. ಜೊತೆಗೆ ಬೇರೆ ರೀತಿಯಲ್ಲಿ ಈಗ ಕೈಗಾರಿಕೆಗಳು ಬರ್ತದೆ. ಕೈಗಾರಿಕೆ ಚಟುವಟಿಕೆ ಬಂದಾಗ ಅದನ್ನು ಸಂಸ್ಕರಣೆ ಮಾಡಿ ಕೈಗಾರಿಕೆಗಳವರು ಆ ನೀರು ಬಳಸುವಂಥದ್ದು ಆಗುತ್ತೆ. ಈಗ ನಾವು ಪ್ರಾಯೋಗಿಕವಾಗಿ ಚಿಂತಾಮಣಿಯಲ್ಲಿ ನಮ್ಮ ಗೋಪಸಂದ್ರ ಹತ್ರ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ. ಅಲ್ಲಿ ಒಂದು ಒಂದು ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕ್ತಾ ಇದ್ದೀವಿ. ಯಾಕಂದರೆ ಈಗಾಗಲೇ ದೇವನಹಳ್ಳಿಯಲ್ಲಿ ಒಂದು ಪ್ರಾಯೋಗಿಕವಾಗಿ ಮಾಡಿದ್ದಾರೆ. ಆ ನೀರು ಕುಡಿಯೋ ಮಟ್ಟದವರೆಗೂ ಪ ಶುದ್ಧೀಕರಣ ಆಗುತ್ತೆ. ಇವತ್ತೇನು ನೀವು ಇವತ್ತು R O plant R O plant ಇಲ್ಲಲ್ಲ ಇಲ್ಲಿ. ಈಗ ನಾವು ಪ್ರತಿಯೊಂದು ಊರಲ್ಲಿ ಇವತ್ತು ನಾವು ಆರ್ ಒ ಪ್ಲಾಂಟ್ ಅಂದರೆ ಏನು ಶುದ್ಧ ನೀರಿನ ಘಟಕಗಳನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ನೂರು ಚಿಲ್ಲರೆ ಗ್ರಾಮಗಳಿಗಿಂತ ಹೆಚ್ಚು ಮಾಡಿದ್ದೀವಿ. ಇನ್ನೆಲ್ಲ ಐವತ್ತು ಅರವತ್ತು ಗ್ರಾಮ, ಐವತ್ತೈದು ಗ್ರಾಮ ಬಹುಶಃ ಅಂದಾಜು ಅಷ್ಟು ಮಾತ್ರ ಬಾಕಿ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮಗಳು ಚಿಂತಾಮಣಿ ತಾಲೂಕಿನ ನೀವೇನು ಕೇಳೋಷ್ಟೇ ಇಲ್ಲ, ನಮ್ಮೂರಿಗೆ ಫಿಲ್ಟರ್ ಕೊಟ್ಟಿಲ್ಲ ಸರ್, ಕೊಡಿ ಸರ್ ಅಂತ. ಯಾಕಂದರೆ ನಾನು ಯಾವ್ಯಾವ ರೂಪದಲ್ಲಿ ಯಾರ್ಯಾರನ್ನ ಕೇಳಿಕೊಂಡು ಮಾಡಿಕೊಂಡು ಮಾಡ್ತಾಯಿದ್ದೀನಿ ನನಗೆ ಗೊತ್ತಿದೆ. ಈಗ ಅದರಿಂದ ಅದನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಶುದ್ಧ ಕುಡಿಯೋ ನೀರು ಕುಡಿಯೋ ನೀರಿನ ಘಟಕಗಳನ್ನು ಮಾಡ್ತಾಯಿದ್ದೀವಿ. ಈ ರೀತಿ ಹಲವಾರು ಬದಲಾವಣೆಗಳನ್ನು ತರ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ಇವತ್ತು ಚಿಂತಾಮಣಿ ನಗರದಲ್ಲಿರ್ಬೋದು, ಭಾಳಷ್ಟು ಅಭಿವೃದ್ಧಿ ಕೆಲಸಗಳು ಕೈಗೆತ್ತಿಕೊಂಡು ಈಗ ಕಾಮಗಾರಿಗಳು ನಡೀತಾ ಇದ್ದಾವೆ. ಸ್ವಲ್ಪ ಏನಾಗುತ್ತೆ, ಒಂದೊಂದು ಸಂದರ್ಭದಲ್ಲಿ ಏನಾದರೂ ಒಂದು ಕೆಲಸ ಮಾಡುವಂಥ ಕಾಲದಲ್ಲಿ ನಾವು ಸ್ವಲ್ಪ ಕಠಿಣವಾದಂಥ ಕೆಲವು ನಿರ್ಧಾರಗಳು ತೆಗೆದುಕೊಳ್ತೀವಿ. ಈಗ ಉದಾಹರಣೆಗೆ ಇವತ್ತು ಈ ರಸ್ತೆ ಆಗ್ತಾ ಇದೆ. ಈ ರಸ್ತೆ ಇಷ್ಟು ದೊಡ್ಡದಾಗಿದೆ, ರಸ್ತೆ ನಂತರ ಅವಾಗ ದೊಡ್ಡದು ಮಾಡಿದ್ದು ನಾನೇ, ಇವತ್ತು ಯಾವ ರೀತಿ ಮಾಡಿದ್ದೀವಿ. ಈ ಭಾಗದಲ್ಲಿ ಏನಾಗಿದೆ ಈಗ ನಿಮಗೆಲ್ರಿಗೂ ಒಳ್ಳೆ ಏನೋ ಮುಂದಿನ ದಿನಗಳಲ್ಲಿ ನಿಮ್ಮ ಭೂಮಿ ಬೆಲೆ ಭಾಳ ಮೂರು ಪಟ್ಟು, ನಾಲ್ಕು ಪಟ್ಟು, ಐದು ಪಟ್ಟು ಆಗುವಂಥ ಅವಕಾಶ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಹಿಂದೆ ಎರಡು ಸಾವಿರದ ಹತ್ತರಲ್ಲಿ ನಾನೇ ಕೈಗಾರಿಕೆಗಳು ಸ್ಥಾಪನೆ ಮಾಡಬೇಕು ಅಂಥೇಳಿ ಕನ್ಶೆಟ್ಟಹಳ್ಳಿ ಸೋಮಯಾಜಲಹಳ್ಳಿ ಭಾಗದಲ್ಲಿ ಸುಮಾರು ಏಳ್ನೂರ ತೊಂಬತ್ತು ಆರು ತೊಂಬತ್ತೇಳು ಎಕರೆ ಗುರುತಿಸಿದ್ವಿ. ಆದರೆ ಚಿಂತಾಮಣಿಯಲ್ಲಿ ರಾಜಕೀಯ ತೀರ್ಮಾನಗಳು ಬೇರೆ ಬೇರೆ ರೀತಿ ಮಾಡ್ತಾರೆ ಜನ. ನಾವು ಅದನ್ನು ಹೆಚ್ಚಾಗಿ ನಾನು ಹೇಳಕ್ಕೆ ಹೋಗಲ್ಲ, ಯಾಕಂದರೆ ನೀವು ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ, ನನ್ನ ವೈಯಕ್ತಿಕ ಕಾರಣಗಳಿಗೆ ನನಗೇನೋ ಅನುಕೂಲ ಆಗುತ್ತೆ ಅಂತ ನಾನು ಯಾವುದೂ ಮಾಡೋದಿಲ್ಲ. ಈಗ ಅವತ್ತು ಅಷ್ಟು ದೊಡ್ಡ ಜಮೀನು ಗುರುತಿಸಿದ್ವಿ ಕೈಗಾರಿಕೆಗಳಿಗೆ, ಆದರೆ ಹತ್ತು ವರ್ಷ ಅದ್ರ ಬಗ್ಗೆ ಗಮನನೇ ಕೊಡಲಿಲ್ಲ ಯಾರು. ಈಗ ನಂತರ ನಾವು ಬರೋಷ್ಟೊತ್ತಿಗೆ ಅದು ಸುಮಾರು ಇನ್ನೂರ ಎಂಬತ್ತು ಎಕರೆ ಸೋಮಯಾಜಲಹಳ್ಳಿ ಸರ್ವೆ ನಂಬರ್ ಎಂಬತ್ತರಲ್ಲಿ ಡೀಮ್ ಫಾರೆಸ್ಟ್ ಅಂತ ಆಯಿತು. ನಂತರ ಅದನ್ನೆಲ್ಲ ಹುಡ್ಕೊಂಡು ಕೂತೆ ನಾನು, ಸುಮಾರು ಎಂಟತ್ತು ತಿಂಗಳು ಒದ್ದಾಡಿದೆ. ಕಡೆಗೆ ಡೀಮ್ ಫಾರೆಸ್ಟು ಕೈ ಬಿಡೋಣ ಅಂತ ಪ್ರಯತ್ನ ಮಾಡಿದೆ. ಸರ್ಕಾರ ಏನೋ ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸೋಣ ಅಂತೇಳಿ ಇಡೀ ಜಿಲ್ಲೆದೇ ಎಲ್ಲ ನಾವು ಪ್ರಯತ್ನ ಮಾಡಿದ್ವಿ. ಆದರೆ ಒಬ್ಬ ಪೊಲೀಸ್ ಒಬ್ಬ ಅರಣ್ಯ ಅಧಿಕಾರಿ ಇದು ಗ್ರಾಮ ಅರಣ್ಯ ಅಂತೇಳಿ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿಲಿ ಯಾವಾಗ ಆಗಿದೆ ಅಂತ ಎತ್ಕೊಂಬಂದು ಪೇಪರ್ ತೋರಿಸ್ದ.
बोलतो.
ಅಲ್ಲಿಗೆ ಮುಗ್ದೋಯ್ತು ನಮ್ಮ ಆಸೆ ಎಲ್ಲ ಬಿಟ್ಬಿಟ್ವಿ. ಆದರೆ ನಾನು ಅಲ್ಲಿಗೆ ಬಿಡಲಿಲ್ಲ. ನಾನು ಅವತ್ತೇ ಏನು ಏಳ್ನೂರ ತೊಂಬತ್ತು ಎಕರೆ ಗುರ್ಸಿದ್ವಿ ಅವತ್ತು ಸಂದರ್ಭದಲ್ಲಿ. ಅದಾದ ನಂತರ ನನ್ನ ಗಮನಕ್ಕಿತ್ತು ಮ್ಯಾಕಲ್ ಸೊನ್ನೆಹಳ್ಳಿ ಕೊಂತಿಮ್ಮನಹಳ್ಳಿಯಲ್ಲಿ ಸರ್ಕಾರಿ ಜಾಗ ಇದೆ ಅಂತೇಳಿ. ಆಯ್ತು, ಇದಾಗಲೇ ಆಮೇಲೆ ಮಾಡೋಣ ಅಂತಿದ್ದೆ. ಆದರೆ ಇದನ್ನು ಯಾರೂ ಗಮನಿಸಿರ್ಲಿಲ್ಲ ಹತ್ತು ವರ್ಷ. ನಾನು ಯಾಕಂದ್ರೆ ನಾನು ಯಾಕಂದರೆ ಇವತ್ತು ಅಭಿವೃದ್ಧಿ ಅಂತಕ್ಕಂಥದ್ದು ಸುಮ್ಮನೆ ಏನೋ ಜನರಿಗೆ ಕಾಟಾಚಾರ ಭುಜದ ಮೇಲೆ ಕೈ ಹಾಕ್ಕೊಂಡು ಹೋಗ್ಬಿಟ್ರೆ, ನಾನೊಬ್ಬ ಚುನಾಯಿತ ಪ್ರತಿನಿಧಿ ಏನಪ್ಪ ಒಬ್ಬ ಎಂತ ಮಂಚೋಡಪ್ಪ ತೊಡಮಿಂದ ಕೂಪೆಟ್ಕೊಂಟಾಡು ಈಟ್ ತಲ್ಕ ಮಿಂದ ಕೂಪೆಟ್ಕೊಂಟಾಡು ಅಂತೇಳಿ ಪ್ರಚಾರಗಳು ಮಾಡುವಂಥದ್ರಲ್ಲೇ ಇವತ್ತು ನಮ್ಮ ಬದುಕುಗಳಲ್ಲಿ ಬದಲಾವಣೆ ಆಗೋದಿಲ್ಲ. ನಾವು ಅಲ್ಲಿ ಯಾರೋ ಒಬ್ರು ಛತ್ರ ಕಟ್ಬಿಟ್ಟಿದ್ದಾರೆ. ಈಗ ಕೈಗಾರಿಕೆ ಆದಂಥ ಸಂದರ್ಭದಲ್ಲಿ ಈಗ ಇಲ್ಲಿ ನಾಲ್ಕು ಪಥದ ರಸ್ತೆ ಮಾಡಿದಾಗ ಆ ಬಿಲ್ಡಿಂಗ್ ಪರಿಸ್ಥಿತಿ ಏನಾಯ್ತು? ನಾನು ಹೇಳುವಂಥದ್ದು ಕಾನೂನು ಪ್ರಕಾರ ಏನು ರೈಟ್ ಆಫ್ ವೇ ಅಂತಾರೆ, ಆರ್ ಒ ಡಬ್ಲ್ಯೂ ಅಂತಾರೆ. ಅದರಿಂದ ನಮ್ಮ ಸ್ವಂತ ಜಾಗದಲ್ಲೇ ನಾವು ಆರು ಮೀಟ್ರ್ ಬಿಟ್ಟು ಬಿಲ್ಡಿಂಗ್ ಕಟ್ಟಬೇಕು, ಸೆಟ್ ಬ್ಯಾಕ್ ಅಂತಾರೆ ಅದಕ್ಕೆ. ಇದನ್ನೆಲ್ಲ ಉಲ್ಲಂಘನೆ ಮಾಡ್ತೀವಿ ನೋಡಿ. ಅಲ್ಲಿ ಎಚ್ ಕ್ರಾಸಲ್ಲಿ ಅಥವಾ ಅಲ್ಲಿ ಜಂಗಮಕೋಟೆಯಲ್ಲಿ ನೋಡ್ಬೇಕು ನೀವು, ಅಷ್ಟಷ್ಟು ದೂರ ಬಿಟ್ಟು ಕಟ್ತಾ ಇದ್ದಾರೆ ಬಿಲ್ಡಿಂಗ್. ಕಾರಣ ಯಾಕಂದರೆ ಭವಿಷ್ಯತ್ನಲ್ಲಿ ಇದೆಲ್ಲ ಅಭಿವೃದ್ಧಿ ಆದಾಗ, ರೋಡ್ ಅಗಲಾದಾಗ ನಮ್ಗೆ ತೊಂದರೆ ಆಗಬಾರ್ದು, ನಾವು ಏನು ಕಾನೂನು ಪ್ರಕಾರ ಎಷ್ಟು ಬಿಟ್ಟು ಕಟ್ಟಬೇಕು ಅಷ್ಟು ಬಿಟ್ಟು ಕಟ್ಟಬೇಕು ಅನ್ನೋದು ನಮ್ಮಲ್ಲಿ ಸ್ವಲ್ಪ ಕಮ್ಮಿ ತಿಳುವಳಿಕೆ. ಇವತ್ತು ನಾವು ಕನಪಲ್ಲಿ ಹತ್ರ ರಸ್ತೆ ಮಾಡ್ತಾ ಇದೀವಿ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಎಲ್ಲೆಲ್ಲಿ ಅವಕಾಶ ಇದೆ ಪೂರ್ತಿ ಅಗಲ ತೊಗೊಂಡ್ಬಿಟ್ಟು ಮಾಡ್ಬಿಡೋಣ. ಇನ್ನು ಇವತ್ತು ಇನ್ನು ಮೂವತ್ತು ನಲ್ವತ್ತು ವರ್ಷ ಇನ್ನೇನು ಮಾಡೋಕ್ಕಾಗೋದಿಲ್ಲ.
ಈ ಥರ ಎಲ್ಲ ನಾನು ಇವತ್ತಿಗೆ ಆಲೋಚನೆ ಮಾಡಲ್ಲ, ಮುಂದಿನ ಪೀಳಿಗೆ, ಮುಂದಿನ ಭವಿಷ್ಯತ್ತು ಯೋಚನೆ ಮಾಡಿ ನಾವು ಮಾಡುವಂಥ ಕೆಲಸ. ಈಗ ಇಂತಹ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಕೆಲವ್ರಿಗೆ ನಮ್ಮ ಮೇಲೆ ಸಿಟ್ಟು ಬರ್ತದೆ, ನಮ್ಮ ಮೇಲೆ ಕೋಪ ಬರ್ತದೆ, ಓ ಇದೆಲ್ಲ ನಮ್ಗೆ ತೊಂದರೆ ಮಾಡಿಬಿಟ್ರು, ನಮ್ದೆಲ್ಲ ಮೆಟ್ಲು ಹೊಡೆದಾಕ್ಬಿಟ್ರು, ಅದು ಹೊಡೆದಾಕ್ಬಿಟ್ರು ಅಂತ. ದಯವಿಟ್ಟು ನಾನು ಕೇಳುವಂಥದ್ದು ಇಷ್ಟೇ ಎಲ್ಲರಿಗೂ, ಇದು ನನಗಾಗಿ ವೈಯಕ್ತಿಕವಾಗಲ್ಲ, ಇವತ್ತು ನಮ್ಮೆಲ್ಲರಿಗಾಗಿ. ಇವತ್ತು ನಾವು ಇವತ್ತು ನಾನು ಮೊನ್ನೆನೂ ಎಲ್ಲ ಕೆಲವು ಕಡೆ ಹೇಳಿದೆ, ಈಗ ಈಗ ಒಂದು ಮನೆ ಕಟ್ಟಿದಾಗ ನೀವು ಯಾರಾದರೂ ಬಂದು ಇಂಥ ಬಾಗ್ ಕಟ್ಟಿಂಡವಂತ ಮನೆ ಅಂತ ಹೇಳಿದ್ರೆ ಎಷ್ಟು ಖುಷಿ ಆಗುತ್ತೆ ನಿಮಗೆ. ಅಥವಾ ವರಮಹಾಲಕ್ಷ್ಮಿ ಹಬ್ಬ ಮಾಡುವಂಥ ಸಂದರ್ಭದಲ್ಲಿ ದೇವರನ್ನ ಒಳ್ಳೆ ರೀತಿಯಲ್ಲಿ ನೀವು ಶೃಂಗಾರ ಮಾಡಿ ಪಕ್ಕಿಂಟೋಳ್ಳ వచ్చేసి ఎంత బాగుందమ్మో, ఎంత బాగా ఎక్కడ నేర్చుకుంటారు, ఎంత బాగా చేసిండవు దేవుణ్ణి ಅಂತ ಹೇಳಿ ಖುಷಿ ಆಯ್ತಂದ లేదా మమ్మీకే? అదే రకంగా వేరే ఊరోళ్ళు వచ్చి మీ ఊరు ఎంత బాగుంది అని చెప్తే మీకు ఖుషి అవుతుందా లేదా?
ఒక ఐదు నిమిషం మాట్లాడచ్చా?
ఆమె అలాగే
నా ఇంటికే మాట్లాడలే నేను.
నేను నేను నా మనిద్దరు మాట్లాడుకుందాము.
నా ఇంటికే మాట్లాడలే.
ఆయా ಮಾಡುವಂಥ ಕೆಲಸಗಳು ಇವತ್ತು ಹತ್ತು ಜನಕ್ಕೆ ಉಪಯೋಗ ಆಗುವಂಥದ್ದನ್ನೇ ನಾವು ತೀರ್ಮಾನ ಮಾಡೋದು. ಯಾಕಂದ್ರೆ ಈಗ ನೋಡಿ, ಮೊನ್ನೆ ನಾವು ಸುಮಾರು ಮೂವತ್ತು ಎಕರೆ ಗುರುತಿಸಿ ಇವತ್ತು ವಿವಿಧ ಜನಾಂಗಗಳಿಗೆ ನಮ್ಮ ತಾಲೂಕಿನಲ್ಲಿ ಅವರಿಗೆ ಶೈಕ್ಷಣಿಕ ಅಧ್ಯಯನ ಜಾಗ ಗುರುತಿಸಿ ಕೊಟ್ಟರು.
నేను తప్పుగా.
ಸುಮಾರು ನಾನು ಹಲವಾರು ಸಂದರ್ಭದಲ್ಲಿ ಹೇಳಿದ್ದೆ, ಜಾಗ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಗ ತಮಗೆ ಗೊತ್ತಿದೆ, ಹಿಂದೆ ಎಲ್ಲ ಬಹಳಷ್ಟು ಊರುಗಳಿಗೆ ರಸ್ತೆಗಳನ್ನು ನಾವೇ ಮಾಡಿಸಿದ್ವಿ. ಈಗ ಇಲ್ಲಿ ಅಣ್ಣೆಪಲ್ಲಿಗೆ ರಸ್ತೆ ಉಳಿದು, ಅಣ್ಣೆಪಲ್ಲಿ ಇದು ನಂದಗಾನಹಳ್ಳಿ ಪಂಚಾಯಿತಿ, ಆದರೆ ಉಳಿದೋಗಿತ್ತು. ಈಗ ಅದು ಕೂಡ ಟಾರ್ ರೋಡ್ ಮಾಡೋಣ ಕೆಲಸವನ್ನು ಮಾಡಿದ್ದೀವಿ. ಈಗ ಫಿಲ್ಟರ್ಗಳು ಮಾಡಿಸಿದ್ದೀವಿ. ಇನ್ನು ಫಿಲ್ಟರ್ಗಳು ಇವತ್ತು ಸುಮಾರು ಈಗ ಮೂರ್ತಿಯವರೇ, ನಾವು we have given R O plants ಸುಮಾರು ಜಸ್ಟ್ ಒಂದು ಒಂದು ನೂರು ಚಿಲ್ಲರೆ ಮಾತ್ರ ಇತ್ತು. ಈಗ ಇನ್ನು two and half years we have given more than hundred. ಎಲ್ಲರೂ ಅವರಿವ್ರನ್ನೆಲ್ಲ ನಮ್ಮ ಬಹಳ ಜನ ಸ್ನೇಹಿತರನ್ನ ಇಟ್ಕೊಂಡು ಈಗ ಇನ್ನೊಂದು ಐವತ್ತು ಐವತ್ತೈದು ಆದರೆ ಎಲ್ಲ ಇಡೀ ತಾಲೂಕಲ್ಲಿ ಎಲ್ಲ ಊರಲ್ಲೂ ಫಿಲ್ಟರ್ ಆಗುತ್ತೆ. ಕೆಲವು ದೊಡ್ಡ ದೊಡ್ಡ ಊರುಗಳಲ್ಲಿ ಇನ್ನೂ ಒಂದ್ ಎರಡು ಎಕ್ಸ್ಟ್ರಾ ಬೇಕು ಅಂತ ಕೇಳ್ತಾ ಇದ್ದಾರೆ, ಬೇರೆ ಬೇರೆ ಕಡೆ ಬೇಕು ಅಂತ ಇದ್ದಾರೆ. ಸೊ ಆರ್ ಒ ಪ್ಲಾಂಟ್ಸ್ ಅದು ಏಯ್ಟ್ ಲ್ಯಾಕ್ಸು, ಟೂ ತೌಸಂಡ್ ಲೀಟರ್ದು per hour, thousand litres per hour, two thousand litres ಆದರೆ ಅಬೌಟ್ ಟೆನ್ ಲೆವೆನ್ ಲ್ಯಾಕ್ಸ್ ಆಗುತ್ತೆ. ಅದು ಕೂಡ ಒಂದು ಒಂದು ಹಾಕ್ಸಿದ್ವಿ ನಾವು. ಸೊ ಅದಕ್ಕೆ ಸೊ ಅದಕ್ಕೆ ಮುಂದಿನ ದಿನಗಳಲ್ಲಿ ಬಹುಶಃ ಇಡೀ ರಾಜ್ಯದಲ್ಲೇ ನೂರಕ್ಕೆ ನೂರು ಎಲ್ಲ ಊರುಗಳಲ್ಲಿ ಫಿಲ್ಟರ್ಗಳೇನಾದರೂ ಆದರೆ ಬಹುಶಃ ನಮ್ಮ ತಾಲೂಕೆ ಆಗುತ್ತೆ. ಅದರಿಂದ ಈ ಒಂದು, ಯಾಕಂದ್ರೆ ಈಗ ತಕ್ಷಣ ಕೆಲವರು ಬರ್ತಾರೆ, మా ಊರ್ಲೆಲ್ಲ ನಾ ಫಿಲ್ಟ್ರು ಅಂತ. ಈಗ ಎಲ್ಲ ಎಲ್ಲ ಮಾಹಿತಿ ನನ್ನ ಹತ್ರ ಇದೆ, ದಯವಿಟ್ಟು ಈಗ ಸಹಕರಿಸಿ. ಈಗ ಎಲ್ಲ ಊರಿಗೂ ಕೊಡುವಂಥ ಜವಾಬ್ದಾರಿ ನನ್ನ ಮೇಲಿದೆ, ಅದನ್ನೆಲ್ಲ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಇನ್ನು ಈಗ ತಮಗೆ ಗೊತ್ತಿದೆ, ಈಗ ಇಲ್ಲಿ ಕೈಗಾರಿಕಾ ಪ್ರದೇಶ ನಾವು ನಾನೇನು ಊಹೆ ಮಾಡಿರಲಿಲ್ಲ, ನಾನು ಬರೀ ಇವಾಗ ಚೇಳೂರು ರೋಡ್ಗೆ ಚೇಳೂರು ರೋಡ್ಗೆ ಮಾತ್ರ ಇರ್ತದೆ. ಏಮ ನಾವು ಆ ಈಗ ಇದು ದೊಡ್ಡಕರ್ಕ್ ಮಾಕ್ಲಳ್ಳಿ ನಿಮ್ ಸೂಸ್ನಟ್ ಗುರ್ತಚ್ಚ. ಹಾ, ಸೀತಣ್ಣಮೆ ಸೀತಪ್ಪ ಸೀತಪ್ಪ ಅವ್ರು ನೋಡಿದ್ಮೇಲೆ ಜ್ಞಾಪಕ ಬಂತು. ದೊಡ್ಡಕರ್ಕ್ ಮಾಕ್ಲಳ್ಳಿಗೆ ಬಹಳ ವರ್ಷಗಳಿಂದ ರಸ್ತೆ ಸಮಸ್ಯೆ ಇತ್ತು. ಏನೆಲ್ಲ ನಾವು ಮಾಡಿದ್ವಿ, ಮೇನ್ ರೋಡಿಂದ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತ ಹೇಳಿ. ಈ ಕಡೆಗೆ ಅದು ಕೂಡ ಈಗ ಆಗ್ಲೇ ಕಾಮಗಾರಿ ಎಲ್ಲ ನಾವು ಹೇಳ್ತಾ ಇದ್ರು, ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಆಗಿದೆ ಅಂತ ಹೇಳಿ ಅಂತೇಳಿ. ಈಗ ಈ ರೀತಿ ಮಾಡುವಂಥದ್ದು, ಈಗ ಮುರುಗಮಲ್ಲ ಅಲ್ಲಿ ಸಿಮೆಂಟ್ ರೋಡ್ ಮಾಡುವಂಥದ್ದು, ದೊಡ್ಡ ಮಕ್ಕಳಲ್ಲಿ ಕೆಲಸ ಶುರು ಮಾಡ್ಬೇಕು. ಈಗ ಮುದ್ಲಪಲ್ಲ ಶುರು ಆಯ್ತಾ?
ಶುರು ಆಗಿದೆ. ಆಗಿದೆ.
ಮುದ್ಲಪಲ್ಲ ಆಯ್ನಾ అయిపోతుంದ పని? ಓಕೆ. ಈಗ ಈ ರೀತಿಯಾಗಿ ಹಲವಾರು ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಈಗ ತಾವು ಕೂಡ ಅದೇ ರೀತಿಯಾಗಿ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗ ಕೈಗಾರಿಕೆಗಳ ವಿಚಾರ ನಾನು ಊಹೆ ಮಾಡಿರ್ಲಿಲ್ಲ, ಕೈಗಾರಿಕೆಗಳು ಬರೀ ಚೇಳೂರು ರೋಡ್ ಸೀಮಿತ ಇರ್ತದೆ ಅಂತ. ಕಡೆಗೆ ಹತ್ತು ವರ್ಷ ಖಾಲಿಯಾಗಿ ಸ್ವಲ್ಪ ಎಲ್ಲರದು ಸಮಸ್ಯೆಗಳು ಪಾಪ ಅವ್ರೇನು ಗಮನ ಕೊಡದೇ ಇರೋ ಪ್ರಯತ್ನ. ಈಗ ಅದು ಮುರುಗಮಲ್ಲ ರೋಡಿಂದ, ಈಗ ಅದು ಚೇಳೂರು ರೋಡಿಂದ ಈಗ ಮುರುಗಮಲ್ಲ ರೋಡ್ಗೆ ಟಚ್ ಆಗಿದೆ. ಈಗ ನಾವು ಇಲ್ಲಿಂದ ನೇರವಾಗಿ ಹೆಬ್ರಿ ಕಡೆಗೆ ಬಾ ಮದನಪಲ್ಲಿ ರೋಡಿಂದ ಕನೆಕ್ಷನ್ ಕೊಡ್ತಾ ಇದ್ದೀವಿ. ಮದನಪಲ್ಲಿ ರೋಡ್ನಿಂದ ನೇರగా ಕನೆಕ್ಷನ್ನು ಇಂಡಸ್ಟ್ರಿಯಲ್ ಏರಿಯಾಕ್ಕೆ వస్తుంది. మున్సమడన్న ಸೀದಾ ರೋಡ್ ఇక్కడ వస్తుంది, ಸೀದಾ ರೋಡ್ ಇಲ್ಲಿ ಬರ್ತದೆ. ಈಗಾಗಲೇ ಪರಿಹಾರ ಮೂವತ್ತು ಕೋಟಿ ಕೊಡಿಸಿದ್ದೀವಿ. ಇನ್ನೆಲ್ಲ ಒಂದು ವಾರದಲ್ಲಿ ಇನ್ನ ನೂರು ಕೋಟಿ ಅವರಿಗೆ ಪರಿಹಾರ ಕೊಡಿಸ್ತಾ ಇದ್ದೀನಿ. ಮೊದಲನೇ ಹಂತದ್ದು ఏమి తొమ్మిది ಎಕರೆ ಮೊದಲು ಗುರ್ತಿಸಿದ್ದೀನಿ. ಈಗ ಅದ್ರದ್ದು ನೂರು ಕೋಟಿ ಈಗ ಮತ್ತೆ ಬಿಡುಗಡೆ ಮಾಡಿಸ್ತೀನಿ. ಅದು ಏನು ಮೂವತ್ತು ಕೋಟಿ ಕೊಟ್ಟಿದ್ದಲ್ದೆ.